ಚಾಮುಂಡಿ ಬೆಟ್ಟದಲ್ಲಿ ಎರಡನೇ ಆಷಾಢ ಶುಕ್ರವಾರದ ಸಂಭ್ರಮ ಮನೆ ಮಾಡಿರುವಂಥದ್ದು. ಭಕ್ತಾದಿಗಳು ಈಗಾಗಲೇ ತಾಯಿಯ ದರ್ಶನವನ್ನ ಪಡಿಲಿಕ್ಕೆ ಸರತಿ ಸಾಲಿನಲ್ಲಿ ನಿಂತು ಬಂದು ತಾಯಿಯ ದರ್ಶನವನ್ನ ಮಾಡಿ ತಾಯಿಯನ್ನ ಕಣ್ತುಂಬಿಕೊಳ್ತಾ ಇರುವಂಥದ್ದು ನಾನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನೀವು ಗಮನಿಸ್ತಾ ಇರ್ಬೋದು, ಇವತ್ತು ತಾಯಿ ಅಂದ್ರೆ ಎರಡನೇ ಆಷಾಢ ಶುಕ್ರದ ಪ್ರಯುಕ್ತ ತಾಯಿ ಲಕ್ಷ್ಮಿಯ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇರುವಂಥದ್ದು. ಹಲವು ಫಲವ ಫಲಪುಷ್ಪ ಪ್ರದರ್ಶನದಿಂದ ಈಗ ತಾಯಿಯ ಒಂದು ಗರ್ಭಗುಡಿ ಆಗಿರ್ಬೋದು ಮತ್ತು ಏನು ದೇವಾಲಯ ಸಿಂಗಾರಗೊಂಡಿರುವಂಥದ್ದು ನೀವು ಗಮನಿಸ್ಬೋದು. ಹಲವು ಹಣ್ಣುಗಳಿಂದ ಮಾವಿನ ಹಣ್ಣಾಗಿರ್ಬೋದು, ಮತ್ತು ಜೋಳ ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ಬಗೆ ಬಗೆಯ ಹೂವುಗಳ ಜೊತೆಗೆ ಒಂದು ಒಂದು ರೀತಿ ದೇವಾಲಯ ಒಂದು ರೀತಿ ಕಂಗೊಳಿಸ್ತಾ ಇರುವಂತಹ ದೃಶ್ಯವನ್ನು ಸಹ ಗಮನಿಸಬಹುದು ನೀವು. ಇವತ್ತು ಎರಡನೇ ಆಷಾಢ ಶುಕ್ರ ಶುಕ್ರವಾರದ ಪ್ರಯುಕ್ತ ಸರತಿ ಸಾಲಿನಲ್ಲಿ ನಿಂತು ಭಕ್ತ ಸಾಗರವೇ ಹರಿದು ಬಂದಿರುವಂಥದ್ದು. ಅಂದರೆ ನಾಲ್ಕು ವಾರವೂ ಕೂಡ ಚಾಮುಂಡಿ ಬೆಟ್ಟದಲ್ಲಿ ಒಂದು ರೀತಿ ವಿಶೇಷವಾಗಿ ಜನರು ಬಂದು ತಾಯಿಯ ದರ್ಶನವನ್ನ ಪಡೆಯೋದು ಒಂದು ವಾಡಿಕೆ. ಅಲಂಕಾರವನ್ನ ಇಡೀ ದೇವಾಲಯವನ್ನೇ ಇಲ್ಲಿ ಸಿಂಗಾರಗೊಳಿಸಿರುವಂಥದ್ದು ನೀವು ಗಮನಿಸ್ಬೋದು. ಬಾಳೆ ದಿಂಡುಗಳಾಗಿರ್ಬೋದು ಅಥವಾ ಬಗೆ ಬಗೆಯ ಹೂವುಗಳಾಗಿರ್ಬೋದು. ಅಂದರೆ ಕಳೆದ ಬಾರಿಗಿಂತಲೂ ಕೂಡ ಈ ಬಾರಿ ವಿಶೇಷವಾಗಿ ಅಲಂಕಾರದಲ್ಲಿ ಚಾಮುಂಡಿ ಬೆಟ್ಟ ಇಲ್ಲಿ ಒಂದು ರೀತಿ ಒಂದು ಕಂಗೊಳಿಸ್ತಾ ಇದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಹಲವು ಕಡೆಗಳಿಂದಲೂ ಕೂಡ ಭಕ್ತಾದಿಗಳು ಬಂದು ಇಲ್ಲಿ ಒಂದು ರೀತಿ ದರ್ಶನವನ್ನ ಪಡೆದರು ಪಡಿತಾ ಇರುವಂಥದ್ದು. ಅಂದರೆ ಬೆಳಗ್ಗೆ ಒಂದು ಐದು ಗಂಟೆಯಿಂದನೂ ಕೂಡ ಇಲ್ಲಿ ದರ್ಶನ ಶುರುವಾಗಿರುವಂಥದ್ದು. ಹಾಗಾಗಿ ಎಲ್ಲ ಕಡೆಯೂ ಕೂಡ ಇಲ್ಲಿ ದರ್ಶನಕ್ಕೆ ಇಲ್ಲಿ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಎರಡನೇ ಆಷಾಢ ಶುಕ್ರವಾರ ಏನಿದೆ, ಈ ಬಾರಿ ಒಂದು ರೀತಿ ಚಾಮುಂಡಿ ಬೆಟ್ಟ ವಿಶೇಷವಾಗಿ ಒಂದು ಅಲಂಕಾರದಲ್ಲಿ ಕಂಗೊಳಿಸ್ತಾ ಇದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಒಂದು ವಿಶೇಷವಾಗಿರುವಂತಹ ಒಂದು ಹಣ್ಣುಗಳಾಗಿರ್ಬೋದು, ಬಗೆ ಬಗೆಯ ಹೂವುಗಳಾಗಿರ್ಬೋದು, ಲಕ್ಷ್ಮಿಯ ಅಲಂಕಾರದಲ್ಲಿ ಆ ನಾಡ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಳೋದೇ ಒಂದು ವಿಶೇಷವಾಗಿರುವಂಥದ್ದು. ಇನ್ನು ಸೊ ಭಕ್ತಾದಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೇಡಮ್, ತಾಯಿಯ ದರ್ಶನ ಪಡೆದ್ರು?
ಹೌದು, ಪಡೆದ್ವಿ.
ಎಷ್ಟು ಗಂಟೆಗೆ ಬಂದಿದ್ದೀರಾ?
ನಾವು ಸೆವೆನ್ ಓ ಕ್ಲಾಕ್ ಬಂದಿದ್ವಿ.
ಈ ವಾ ಈ ಎರಡನೇ ಆಷಾಢ ಶುಕ್ರವಾರ ದೇವಿಯ ದರ್ಶನ ಪಡೆದಿರ, ಏನ್ ಹೇಳಕ್ ಬಯಸ್ತೀರಾ?
ಹೇಳಿ.
ಎರಡನೇ ಆಷಾಢ ಶುಕ್ರವಾರ ತಾಯಿಯ ದರ್ಶನ ಪಡೆದಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ?
ತುಂಬ ಇದು ನಮ್ಮ
ಸರ್, ತುಂಬ ಅರೇಂಜ್ಮೆಂಟ್ ಎಲ್ಲ ಈ ಸರಿ ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ನೂಕ್ಲು ನೂಕ್ಲಿಲ್ಲ, ತುಂಬ ಡೀಸೆಂಟಾಗಿ ಎಲ್ಲ ನೀಟಾಗಿ ಎಲ್ಲ ದರ್ಶನ ಆಗ್ತಾಯಿದೆ. ಅದರಲ್ಲೂ ಎಸ್ಪೆಷಲಿ ಈ ಸರಿ ಈ ಅರೇಂಜ್ಮೆಂಟು ಪೊಲೀಸ್ ಡಿಪಾರ್ಟ್ಮೆಂಟ್ನವರಂತೂ ಫುಲ್ಲಾಗಿ ಕೇರ್ ಫುಲ್ಲು ಕೇರ್ಫುಲ್ಲಾಗಿ ಕೇರ್ಫುಲ್ ತೊಗೊಂಡು ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಅರೇಂಜ್ಮೆಂಟು ತುಂಬ ಚೆನ್ನಾಗಿದೆ ಇಲ್ಲಿ.
ಈಗ ನಾವು ಫ್ರೀ ಕ್ಯೂ ಇರ್ಬೋದು, ಎರಡು ಸಾವಿರಕ್ಕೆ ಇರ್ಬೋದು, ಮೂರು ಮುನ್ನೂರು ರೂಪಾಯಿಗೆ ಇರ್ಬೋದು, ಎಲ್ಲವೂ ಸಫಿಷಿಯೆಂಟ್ ಆಗ್ತದೆ.
ಟೂ ತೌಸಂಡ್ ಆಗಿರ್ಬೋದು, ಯಾವುದೇ
ಸರ್ವ ರೀತಿಯಲ್ಲೂ ಎಲ್ಲ ಭಕ್ತಾದಿಗಳಿಗೆ ಅಮ್ಮನವ್ರ ಆಶೀರ್ವಾದದಿಂದ ದರ್ಶನ ಚೆನ್ನಾಗಿ ಆಗ್ತಾಯಿದೆ. ಈ ಸರಿ ಏನು ತೊಂದರೆ ಇಲ್ಲ.
ಆಷಾಢ ಮಾಸ ಅಂದರೆ ದುರ್ಗಾ ಶಕ್ತಿಗಳದ್ದು, ದುರ್ಗಾ ಶಕ್ತಿಯ ಆಶೀರ್ವಾದ ಅಂತಾನೆ ಈ ಮಾಸ.
ಕಂಪೇರ್ ಟು
ದುರ್ಗಾ ಶಕ್ತಿಗೇನೆ ಶಕ್ತಿಗೇನೆ ಇದು ಚಾಮುಂಡೇಶ್ವರಿಗೇನೆ ಮೀಸಲು ಅಂತ ಅನ್ನೋ ಥರ ಇದು ಇದು ಅದೇ ವಿಶೇಷತೆ. ಇಲ್ಲಿ ಬಂದರೆ ಪ್ರತಿ ವರ್ಷ ತುಂಬ ಒಳ್ಳೆಯದಾಗುತ್ತೆ. ಕೋರಿಕೆ ಏನು ಬೇಕು ಏನು ಬೇಡ ಅಮ್ಮನೇ ಎಲ್ಲ ಕೊಡ್ತಾರೆ.
ನಾವಿಲ್ಲಿ ಬಂದು ಅಂದರೆ ಒಂದು ಸುಖ,
ತಾವು ಕೂಡ ಏನಾದ್ರು ಕೇಳ್ಕಂದ್ರೆ ವಿಶೇಷವಾಗಿ ಅಮ್ಮನವ್ರ ಬಳಿ?
ನಾನು ಕೇಳಿ ನಾನು ಕೇಳೋದಕ್ಕಿಂತ ಮುಂಚೆನೇ ಅಮ್ಮ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಒಳ್ಳೆ ಒಳ್ಳೆಯದೇ ಆಗಿದೆ.
ಆಮೇಲೆ ಇಲ್ಲಿ ಬಂದು ಅಂದರೆ ನಮಗೆಲ್ಲ ಒಂಥರ ಸುಖ, ಶಾಂತಿ, ನೆಮ್ಮದಿ, ಒಂಥರ ಏನೋ ಒಂಥರ ಒಂದು ಅಮ್ಮನ ಒಂದು ಲೈಫಲ್ಲಿ ಹೆಂಡ್ತಿ ಮಕ್ಕಳು ಇದೆಲ್ಲ ಸುಖ ಸಂತೋಷವಾಗಿರ್ಬೋದು ಅಂತ ಒಂದು ಫೀಲಿಂಗ್ ಬರುತ್ತೆ, ಒಂದು
ಫೀಲಿಂಗ್ ಆ ಫೀಲಿಂಗೇ ಬೇರೆ ಇರುತ್ತೆ.
ಯಾವ ರೀತಿ ಪೂಜೆ ಸರ್ ಇದು, ಹೇಗೆ?
ಆಸೆ. ಇದು ಚಿರೋಟಿ ಆರತಿ ಪೂಜೆ. ಹೋದ ವಾರ ನಾವು ತಮಿಟ್ ಆರತಿ ಪೂಜೆ ಮಾಡಿದ್ದು. ಪ್ರತಿ ವಾರ ಒಂದೊಂದು ಮಾಡ್ತೀವಿ. ಆಷಾಢದಲ್ಲಿ ವಿಶೇಷವಾಗಿ ಮಾಡ್ತೀವಿ.
ನಾಲ್ಕು ಶುಕ್ರವಾರ ನಾವು ಬರ್ತೀವಿ.
ಅಲ್ಲ, ಪ್ರತಿ ವಾರನೂ ಕೂಡ ಬರ್ತೀರಾ, ನೋಡ್ತೀರಾ, ಆ ಒಂದು ಲಕ್ಷ್ಮಿ ಅಲಂಕಾರದಲ್ಲಿ ತಾಯಿ ಕಂಗೊಳಿಸ್ತಾ ಇರ್ತಾಳೆ. ಆ ಒಂದು ಗರ್ಭಗುಡಿಯಲ್ಲಿ ತಾಯಿ ನೋಡಿದ್ಮೇಲೆ ಏನು ಅನಿಸ್ತು ಸರ್?
ತುಂಬ ಚೆನ್ನಾಗಿತ್ತು. ಹೋದ ವಾರಕ್ಕೆ ಬೇರೆ ರೀತಿ ಅಲಂಕಾರ ಇತ್ತು, ಈ ವಾರ ಡಿಫ್ರೆಂಟಾಗಿ ಮಾಡಿದ್ದಾರೆ ಮತ್ತು ಶಿಸ್ತಾಗೆಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಒಂದೊಂದು ವಾರ ಒಂದೊಂದು ರೀತಿ ಅಲಂಕಾರ ಇರುತ್ತೆ.
ತುಂಬ ಖುಷಿ ಆಯಿತು. ಹ್ಞೂ, ಗಡಿಬಿಡಿ ಇಲ್ಲ.
ಪ್ರತಿ ವಾರ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಮೂರು ರೂಪದಲ್ಲಿ ಅಮ್ಮನ ನೋಡ್ಬೋದು ನಾವು. ನಾಲ್ ನಾವು ಯಾರು ಬರ್ತಾರೋ ಇಲ್ಲೋ, ನಾವು ಪ್ರತಿ ಶುಕ್ರವಾರ, ನಾಲ್ಕು ಶುಕ್ರವಾರ ಆಷಾಢ ಮಾಸ ನಾವು ಬರ್ತೀವಿ. ನಾವು ಅದನ್ನ ನಡೆಸ್ಕೊಂಡಿದ್ದೀವಿ.
ಯಾಕಂದ್ರೆ ಮಹಿಳೆಯರಿಗೆ ಹೆಚ್ಚು ಇದ್ರ ಮೇಲೆ ಪ್ರೀತಿ ಇರುತ್ತೆ ಮೇಡಮ್. ಯಾಕಂದ್ರೆ ಈ ದರ್ಶನ ಪಡಿಬೇಕು, ನಮ್ಮ ಸಂಸ್ಕೃತಿ ಏನಿದೆ ಅದನ್ನ ನಾವು ಅನುಸರಿಸಿ ಬಂದು ತಾಯಿಯ ದರ್ಶನ ಪಡೆಯೋದು ಬೇರೆ ಖುಷಿ ಇರುತ್ತೆ.
ನಮ್ಮ ತಾಯಿನೇ ಅಲ್ವ ಅವರು. ಈಗ ಒಬ್ಬ ಮಕ್ಕಳಿಗೆ ತಾಯಿ ಮೇಲೆ ಎಕ್ಸ್ಪೆಷಲಿ ಪ್ರೀತಿ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅವ್ರ ತಾಯಿ ಈಗ ನಮ್ಮ ದೇಶಕ್ಕೆ ತಾಯಿಯವರು. ಹಂಗಾಗಿ ನಮ್ಮ ತಾಯಿ ಅಂತಲೇ ನಾವು ತಿಳ್ಕೊಳ್ಳೋದು. ನಾವು ನೋಡಿದ್ರೆ ತಾಯಿ ನೋಡಿದಷ್ಟೇ ಸಂತೋಷ.
ನಮ್ಮ ಕರ್ನಾಟಕ ರಾಜ್ಯದ ನಾಡದೇವತೆ ಚಾಮುಂಡೇಶ್ವರಿ ನಾಡದೇವತೆ ಆಗಿರೋದ್ರಿಂದ ಆ ಯಮ್ಮನ ಆಶೀರ್ವಾದ ತಗೋಬೇಕು.
ಅದ್ರ
ತಗೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ನಾಡು, ಈ ದೇಶ ಸುಭಿಕ್ಷವಾಗಿರ್ತದೆ.
ಸುಭಿಕ್ಷವಾಗಿರುತ್ತೆ.
ರಂಗಸ್ವಾಮಿ ಅಂತೇಳಿ.
ಎಸ್, ಇದಿಷ್ಟು ಚಾಮುಂಡಿ ಬೆಟ್ಟದಲ್ಲಿ ಆಷಾಢ ಶುಕ್ರವಾರಕ್ಕೆ ಬಂದು ದರ್ಶನವನ್ನ ಪಡೆದು ಹೋಗ್ತಾ ಇರುವಂತಹ ಸಾರ್ವಜನಿಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನಸ್, ನಮ್ಮ ಟಿವಿ, ಮೈಸೂರು.